சார் 4 இந்த 何で ಎಲ್ರಿಗೂ ನಮಸ್ತೆ ನನ್ನ ಹೆಸರು ಡಾಕ್ಟರ್ ನಯನಾ ಹೆಚ್ ಕೆ ನನ್ನ ಕ್ವಾಲಿಫಿಕೇಶನ್ ಬಂದು ಎಂ ಬಿ ಎಸ್ ಎಂ ಡಿ ಜನರಲ್ ಮೆಡಿಸಿನ್ ಫೆಲೋಶಿಪ್ ಇನ್ ಡಯಾಬಿಟಿಸ್ ಎಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ ವಿನಯ ಶ್ರೀ ವಿನಾಯಕ ಡಯಾಬಿಟಿಸ್ ಅಂಡ್ ಆರ್ಥೋ ಕೇರ್ ಸೆಂಟರ್ ಅಂತ ಇಟ್ಮಡು ಮೇನ್ ರೋಡ್ ಎಜಿಎಸ್ ಲೇಔಟ್ ಅಲ್ಲಿ ಓಪನ್ ಮಾಡಿದೀವಿ ತ್ರೀ ಮಂತ್ಸ್ ಮುಂಚೆನೆ ಮಾಡಿದೀವಿ ಆದ್ರೆ ಇವತ್ತಿಂದ ಕಂಪ್ಲೀಟ್ ಸೆಟ್ ಅಪ್ ಆಗಿದೆ ಸೊ ಇನಾಗ್ರೇಷನ್ ಇವತ್ತ ನೆರವೇರ್ಸಿದೀವಿ ಸೊ ನಮ್ ಕ್ಲಿನಿಕ್ ಅಲ್ಲಿ ಏನೇನ್ ಫೆಸಿಲಿಟೀಸ್ ಇದೆ ಅಂದ್ರೆ ಎಲ್ಲ ಜನರಲ್ ಕಂಡೀಷನ್ ಹೆಲ್ತ್ ಕಂಡೀಷನ್ಸ್ ಸ್ಪೆಸಿಫಿಕ್ ಆಗಿ ಡಯಾಬಿಟಿಸ್ ಹೈಪರ್ ಟೆನ್ಷನ್ ಮತ್ತೆ ಇವಾಗ ವುಮೆನ್ ರಿಲೇಟೆಡ್ ಹೆಲ್ತ್ ಇಶ್ಯೂಸ್ ಅಡಲ್ಟ್ ವ್ಯಾಕ್ಸಿನೇಷನ್ ಅದ ನನ್ ಫಿಸಿಷಿಯನ್ ಪಾರ್ಟ್ ನನ್ನ ಹಸ್ಬೆಂಡ್ ಆರ್ಥೋಪೆಡಿಕ್ಸ್ ರಿಲೇಟೆಡ್ ಸಂಬಂಧಕ್ಕೂ ಇಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ಸಿಗುತ್ತೆ ಇದು ನಮ್ ಡೇ ಕೇರ್ ಫೆಸಿಲಿಟಿ ಆಗಿರೋದ್ರಿಂದ ಏಟ್ ಅವರ್ಸ್ ತನಕ ಇಲ್ಲಿ ಅಡ್ಮಿಷನ್ ಮಾಡ್ಕೋತೀವಿ ಓವರ್ ನೈಟ್ ಸ್ಟೇ ಇಲ್ಲ ಏಟ್ ಅವರ್ಸ್ ತನಕ ಇಲ್ಲಿ ಅಡ್ಮಿಷನ್ ಫೆಸಿಲಿಟಿ ಇದೆ ಅದಲ್ಲದೆ ಬೇರೆ ಏನೇನ್ ಫೆಸಿಲಿಟಿ ಇದೆ ಅಂದ್ರೆ ಎಕ್ಸ್ ರೇ ಇದೆ ಮತ್ತೆ ಟು ಡಿ ಬ್ಲಡ್ ಟೆಸ್ಟ್ ಇದೆ ಸೊ ಎಲ್ಲಾನು ಒಂದೇ ಕಡೆ ಪೇಶೆಂಟ್ಸ್ ಕೊಡ್ಬೇಕು ಬೇರೆ ಬೇರೆ ಕಡೆ ಹೋಗ್ಬಾರ್ದು ಪೇಶೆಂಟ್ಸ್ ನ ಕಳಿಸಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಸೊ ಹಂಗಾಗಿ ನಾವ್ ಈ ಹೊಸ ಸೆಂಟರ್ ನ ಸ್ಟಾರ್ಟ್ ಮಾಡಿದೀವಿ ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ ನಾವು ಬೆಳೆಯೋದಕ್ಕೆ ಸಹಾಯ ಮಾಡಬೇಕು ಈ ಕಾರ್ಯಕ್ರಮನ ಐದು ಜನರಿಂದ ಮಾಡಿಸಿದೀವಿ ಸೊ ಡಿ ಕೆ ಶಿವಕುಮಾರ್ ಸರ್ ಅಶೋಕ್ ಸರ್ ಮತ್ತೆ ರವಿ ಸುಬ್ರಹ್ಮಣ್ಯ ಸರ್ ಭಗವಾನ್ ಸರ್ ಎಸ್ ವೈಸ್ ಚಾನ್ಸಲರ್ ಸೊ ಚೆಲ್ಲುರಾಯ ಸ್ವಾಮಿ ಅವರು ಸೊ ಇವರೆಲ್ಲಾರು ನಮ್ ಕ್ಲಿನಿಕ್ ಉದ್ಘಾಟನೆ ಸಮಾರಂಭನ ನೆರವೇರಿಸ್ಕೊಟ್ಟಿದ್ದಾರೆ ಸೊ ನಮಸ್ಕಾರ ಎಲ್ಲರಿಗೂ ವಿನಾಯಕ್ ಆರ್ಥೋ ಅಂಡ್ ಡಯಾಬಿಟಿಸ್ ಕೇರ್ ಸೆಂಟರ್ ಗೆ ಸುಸ್ವಾಗತ ಫೆಸಿಲಿಟೀಸ್ ಹೇಳಿದಂಗೆ ನಮ್ಮ ಡಾಕ್ಟರ್ ನಯನ ಅವರು ಫಿಸಿಷಿಯನ್ ಡಯಾಬಿಟಾಲಜಿಸ್ಟ್ ಅದ್ರ ಜೊತೆಗೆ ನಾನು ಇದೀನಿ ಆರ್ಥೋಬ್ರಿಕ್ ಸರ್ಜನ್ ಸೊ ಫೆಲೋಶಿಪ್ ಮಾಡಿದೀನಿ ಆರ್ಥೋಸ್ಕೋಪಿ ಅಂಡ್ ಈವನ್ ಆರ್ಥೋಪ್ಲಾಸ್ಟಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಗೆ ಸೊ ಏನಾಗುತ್ತೆ ಅಂತಂದ್ರೆ ನಾವು ಡೂಯಿಂಗ್ ಎ ಕಂಬೈಂಡ್ ಸೆಂಟರ್ ತರ ಏನಾಗುತ್ತೆ ಎವ್ರಿಥಿಂಗ್ ಇಸ್ ಅಂಡರ್ ಒನ್ ರೂಫ್ ಆಸ್ ಆಫ್ ನೋ ಎಕ್ಸ್ ರೇ ಸಿಸ್ಟಮ್ ಇದೆ ವಿ ಅಡ್ವಾನ್ಸ್ ಡಿ ಆರ್ ಸಿಸ್ಟಮ್ ಸೊ ಪೇಷಂಟ್ ಗೆ ಜಾಸ್ತಿ ವೆಯ್ಟ್ ಮಾಡೋ ಅವಶ್ಯಕತೆ ಬರಲ್ಲ ಎಕ್ಸ್ ರೇಗೆ ಸೊ ಇವನ್ ಕ್ವಾಲಿಟಿ ಆಫ್ ಎಕ್ಸ್ ಮಚ್ ಬೆಟರ್ ವಿ ಫಿಸಿಯೋಥೆರಪಿ ಅಸೋಸಿಯೇಟೆಡ್ ಫಿಸಿಯೋಥೆರಪಿ ಜೊತೆಗಿರುತ್ತೆ ಆಮೇಲೆ ನಿಮಗೆ ಆಲ್ ಆರ್ಥೋಪೆಡಿಕ್ ರಿಲೇಟೆಡ್ ಅಂದ್ರೆ ಮೂಳೆ ರಿಲೇಟೆಡ್ ಪ್ರಾಬ್ಲಮ್ಸ್ ಕೀಲು ಜಾಯಿಂಟ್ ಪ್ರಾಬ್ಲಮ್ಸ್ ಎಲ್ಲಾನು ಒಂದ್ ಕಡೆ ಸಿಗುತ್ತೆ ಸೊಲ್ಯೂಷನ್ ಕನ್ವಿನಿಯೆಂಟ್ ಆಗಿದೆ ಆಕ್ಸೆಸ್ ಆಗಿ ಮೇನ್ ರೋಡ್ ಫೆಸಿಲಿಟೀಸು ಚೆನ್ನಾಗಿದೆ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ನನ್ನ ನನ್ನ ಅನಿಸಿಕೆ ದಯವಿಟ್ಟು ಬನ್ನಿ ಸಪೋರ್ಟ್ ಮಾಡಿ ಅಂಡ್ ನಿಮಗೂ ಒಂದು ಸರ್ವ್ ಮಾಡೋ ಚಾನ್ಸ್ ಕೊಡಿ ನಾವು ನಿಮ್ಮ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡೋದು ನಮ್ಗೆ ಕಾನ್ಫಿಡೆನ್ಸ್ ಇದೆ ಸೊ ವಿಶ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ನಾನು ಡಾಕ್ಟರ್ ನಿಖಿಲ್ ಪರಮೇಶ್ ಅಂತ ಕನ್ಸಲ್ಟೆಂಟ್ ಆರ್ಥೋಬೆಟಿಕ್ ಸರ್ಜನ್ ಅಂಡ್ ಫೆಲೋಶಿಪ್ ಇನ್ ರಿಫ್ರೆಸ್ಮೆಂಟ್ ಆರ್ಥೋಸ್ಕೋಪಿ providing orthopedic services under one roof